ಪ್ರಚಾರದ ಅಖಾಡದಿಂದ ಮಾಜಿ ಶಾಸಕ ಕುಮಾರ್ ಬಂಗಾರಪ್ಪ ಮರೆಯಾಗಿದ್ದಾರೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದ್ವು. ಇದೀಗ ಸಂಸದ BY Raghavendra ಅವರು ಸೊರಬಾದ ಕುಮಾರ್ ಬಂಗಾರಪ್ಪನವರ ನಿವಾಸಕ್ಕೆ ತೆರಳಿ ಕೆಲಕಾಲ ಮಾತುಕತೆ ನಡೆಸಿದ್ರು. ಲೋಕಸಭಾ ಚುನಾವಣೆಯ ಕುರಿತು ಚರ್ಚೆ ನಡೆಸಿದ್ರು. ಸಂಘಟನಾ ಸಂಘಟನಾತ್ಮಕ ವಿಚಾರ ವಿಚಾರಗಳ ಕುರಿತು ಕೆಲಕಾಲ ವಿಷಯವನ್ನ ವಿನಿಮಯ ಮಾಡಿಕೊಂಡ್ರು. ಈ ಬೆಳವಣಿಗೆ ಸೊರಬಾದ ಬಿಜೆಪಿ ಕಾರ್ಯಕರ್ತರಲ್ಲಿ ಹೊಸ ಉತ್ಸಾಹ ಮೂಡುವಂತೆ ಮಾಡಿದೆ.
ಮಹಿಳಾ ಸಮಾಜ ಚೆನ್ನಾಗಿತ್ತು, ಒಂದೂವರೆ ಎರಡು ಸಾವಿರ ಜನ ಸೇರಿದ್ರು.
ಓಕೆ.
ನಾನು ಈಗ ಒಂದು ಐದು ನಿಮಿಷ ಮುಂಚೆ ಹೇಳಿದ್ರೆ.
ಮೊದಲೇ ನಾನು ನಿಮ್ಗೆ ಹೇಳಿದ್ದೆ. ಅದೇ ಅದೇ
ಅಲ್ಲೇ ಅಲ್ಲೇ
ಅದೇ ಪಾಪ ಅವರು ದುರ್ಗದಲ್ಲಿದ್ದು ನಾನು ಫೋನ್ ಮಾಡಿದಾಗ.
ಹ್ಮ್, ಬೇಕಾಗುತ್ತೆ.
ನನ್ಗೆ ಗೊತ್ತಿರಲಿಲ್ಲ,
ಹ್ಞೂ
ಬರ್ಬೇಕಾದ್ರೆ ಹೇಳಿದ್ರು ಇದೆ ಬರ್ತೀನಿ.
ಹ್ಞೂ.
ನಾನು ಈಗ ಒಂದು ಐದು ನಿಮಿಷ ಅವರೆಲ್ಲ
ಅದೇ ಹೇಳಿದ್ರು ಹೇಳಿದ್ರು ಮಾತಾಡ್ತಾರೆ. ನೀವು ಈಗ
ಅರ್ಧ ಗಂಟೆ ಆಯ್ತು. ಹ್ಞೂ
ಹ್ಞೂ ಪಾಪ.
ಹೊರಡೋಣ.
ಬನ್ನಿ ಸರ್.
ಹೊರಟ್ಬಿಡೋಣ ರಾಘಣ್ಣ, ಹೊರಡ, ರೆಡಿ ಇದೆ.
ಇಲ್ಲ ಇಲ್ಲ, ಇಲ್ಲ, ಮುಗಿಸ್ಕೊಂಡೆ ಬಂದೆ. ಮುಗಿಸ್ಕೊಂಡು ಮತ್ತೆ ಇಲ್ಲೇ ಮನೆ ಮುಗಿಸ್ಕೊಂಡು ಮುಗಿಸ್ಕೊಂಡು ಇಲ್ಲೇ ಹಾಲ್ಟ್ ಇವತ್ತು ಮುಗಿಸ್ಕೊಂಡು ಬರೋಣ.
ಯಾ.
ಕಾರ್ಯಕ್ರಮ ಹೋಗಿ ಮುಗಿಸ್ಕೊಂಡು ಬರೋಣ.
ರೆಡಿ ಆಗ್ತೀರಾ? ರೆಡಿ ಇದ್ದೀರಾ? ಹೊರಟ್ಬಿಡೋಣ.
ಹೊರಟು, ನಾನು ರೆಡಿ.
ಹಂಗಾರೆ ಹೇಳ್ಬಿಡ್ತೀನಿ ಬನ್ನಿ.
ಮೆಸೇಜ್ ಕೊಡ್ತಾರೆ.
ಪ್ರಚಾರದ ಅಖಾಡದಿಂದ ಮಾಜಿ ಶಾಸಕ ಕುಮಾರ್ ಬಂಗಾರಪ್ಪ ಮರೆಯಾಗಿದ್ದಾರೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದ್ವು. ಇದೀಗ ಸಂಸದ BY Raghavendra ಅವರು ಸೊರಬಾದ ಕುಮಾರ್ ಬಂಗಾರಪ್ಪನವರ ನಿವಾಸಕ್ಕೆ ತೆರಳಿ ಕೆಲಕಾಲ ಮಾತುಕತೆ ನಡೆಸಿದ್ರು. ಲೋಕಸಭಾ ಚುನಾವಣೆಯ ಕುರಿತು ಚರ್ಚೆ ನಡೆಸಿದ್ರು. ಸಂಘಟನಾತ್ಮಕ ವಿಷಯಗಳ ಕುರಿತು ಕೆಲಕಾಲ ವಿಚಾರ ವಿನಿಮಯ ಮಾಡಿಕೊಂಡ್ರು. ಈ ಬೆಳವಣಿಗೆ ಸೊರಬಾದ ಬಿಜೆಪಿ ಕಾರ್ಯಕರ್ತರಲ್ಲಿ ಹೊಸ ಉತ್ಸಾಹ ಮೂಡುವಂತೆ ಮಾಡಿದೆ.
ಹೊರಟ್ಬಿಡೋದಾ?
ಹೊರಡೋಣ.
ಮಹಿಳಾ ಸಮಾಜ ಚೆನ್ನಾಗಿತ್ತು, ಒಂದೂವರೆ ಎರಡು ಸಾವಿರ ಜನ ಸೇರಿದ್ರು.
ಓಕೆ.
ನಾನು ಈಗ ಒಂದು ಐದು ನಿಮಿಷ ಮುಂಚೆ ಹೇಳಿದ್ರೆ.
ಮೊದಲೇ ನಾನು ನಿಮ್ಗೆ ಹೇಳಿದ್ದೆ. ಅದೇ ಅದೇ
ಅಲ್ಲೇ ಅಲ್ಲೇ
ಅದೇ ಪಾಪ ಅವರು ದುರ್ಗದಲ್ಲಿದ್ದು ನಾನು ಫೋನ್ ಮಾಡಿದಾಗ.
ಹ್ಮ್, ಬೇಕಾಗುತ್ತೆ.
ನನ್ಗೆ ಗೊತ್ತಿರಲಿಲ್ಲ,
ಹ್ಞೂ
ಬರ್ಬೇಕಾದ್ರೆ ಹೇಳಿದ್ರು.
ಹ್ಞೂ.